ಮನ ಕುಸಿಯುತ್ತವಳ ವಶದೊಳಿ
ಅಮ್ಮ
ನನ್ನ ಶ್ರೀನಿವಾಸ.
ಯಾವತ್ತು ನಗು ನಗುತ್ತಾ ಇದ್ದವ ಇವತ್ತು ಬೇಸರದಲ್ಲಿದ್ದಾನೆ.
ಹಾ, ಹೌದು.
ಯಾಕೆ ಅನ್ನೋದು ಪ್ರಶ್ನೆ ಅಲ್ಲ. ಅಮ್ಮ, ನಿನ್ನಿಂದಲೇ ಶುಭಾಶೀರ್ವಾದವನ್ನು ಪಡೆದುಕೊಂಡು ಕಾರಣಕ್ಕೆ ಮೃಗಬೇಟೆಯನ್ನು ನಾಡುವುದಕ್ಕಾಗಿ ಹೊರಟವ ನಾನು.
ಹ್ಮ್ ಹಾ ಹಾ ಹಾ
ಮೃಗಬೇಟೆಯನ್ನು ನಾಡಿದೆ, ಆದ್ರೆ ಕಂಡದ್ದು ಮೃಗಾಕ್ಷಿಯನ್ನು. ಒಬ್ಬಳಾಗಿ ಸೌಂದರ್ಯವಂತಹ ತರುಣಿಯನ್ನ ಕಂಡೆ.
ಹಾ ಹಾ
ಹತ್ತಿರ ಹೋಗಿ ಪರಿಚಯವನ್ನ ಕೇಳಿದೆ. ತೋಂಡಾ ದೇಶದ ಅಧಿಕಾರಿಯಾದಂತಹ ಆಕಾಶರಾಯ ಹಾಗೂ ಧರಣಿ ದೇವಿ ದಂಪತಿಗಳ ಪ್ರೀತಿಯ ಸುಕುಮಾರಿ ಪದ್ಮಾವತಿ ಅಂತ ಆಕೆಯ ಹೆಸರು.
ಹಾ ಹಾ ಹ್ಮ್ ಏನು ಏನು?
ನನಗೊಂದು ಮನವಾಗಿದೆ ಅಮ್ಮ. ಅಮ್ಮ, ಈ ಶ್ರೀನಿವಾಸನ ಜೀವನದಲ್ಲಿ ವಿವಾಹ ಅನ್ನುವಂಥ ಯೋಗ ಇರುವುದಿದ್ರೆ ಅದು ಪದ್ಮಾವತಿಯೊಂದಿಗೆ ಮಾ ಅಮ್ಮ, ಹೇಗಾದ್ರೂ ಮಾಡಿ ನನಗೊಂದು ವಿವಾಹ ಬೆಸಕಮ್ಮ.
ಹಾ ಅಯ್ಯೋ ಗಂಧ, ಎಂತ ಮಾತೊಂದು ಆತ ಆಡ್ತೀಯಲ್ಲ ನೀನು.
ಏನಮ್ಮ? ಹ್ಮ್
ಅವರು ಆಗರ್ಭ ಶ್ರೀಮಂತರು, ನಾವು ಕಡು ಬಡವರು.
ಹೌದು,
ಅವರು ನಮಗೆ ಕೈ ಎತ್ತಿ ಕನ್ಯಾದಾನ ಮಾಡಿಯಾರೇ ಕಂದ. ಈ ಸಂಬಂಧ ನಡಿ ಸರಿ ಓದಿದ್ದಿ.
ಹೌದಮ್ಮ. ಬಡತನದ ಬೇಗೆಯಲ್ಲಿ ಬೆಂದು ಹೋದವರು ನಾವು.
ಹಾ
ಹೀಗೆ ಮಾಡಿದ್ರೆ ಹೇಗಮ್ಮ?
ಹ್ಮ್
ನೀವು ಯಾವುದಕ್ಕೂ ಪ್ರಯತ್ನ ಮಾಡದೆ ಯಾವುದನ್ನು ಸಾಧಿಸುವುದಕ್ಕಾಗುವುದಿಲ್ಲ.
ನಾನು ಏನಂತ ಮಾಡುದು? ನಿನ್ನ ಕಣ್ಣಿಗೆಲ್ಲ ಇಂಥದ್ದೇ ಬೀಳುವುದಲ್ಲ, ನಮಗೆ ಸರಿ ಒಂದೊಂದು ಒಂದಾದ್ರೂ ಬೀಳ್ತಾ ಇದುವರೆಗೆ ಬಿದ್ದಿದ್ದ ನಿನ್ನ ಕಣ್ಣಿಗೆ.
ಹೋ ಅಮ್ಮ, ಹಾಗೆ ಎಲ್ಲರೂ ಕಣ್ಣಿಗೆ ಬೀಳುವುದಕ್ಕಾಗುವುದಿಲ್ಲ.
ಹ್ಮ್
ಈ ಪದ್ಮಾವತಿಯ ರೂಪಕ್ಕೆ ನಾನು ಮಾರು ಹೋಗಿದ್ದೇನೆ.
ಹ್ಮ್
ಹೇಗಾದ್ರೂ ಮಾಡಿ ನನಗೆ ವಿವಾಹವಾಗಬೇಕು ಅಂತಾದ್ರೆ ಈ ಪ್ರಯತ್ನದಲ್ಲಿ ನೀನು ತೊಡಗಲೇಬೇಕಾಗುತ್ತದೆ.
ಏನದು ಪ್ರಯತ್ನ?
ಹೋಗಿ ಅವರಲ್ಲಿ ಕೇಳಿಕೊಂಡು ಅವರ ಒಪ್ಪಿಗೆಯನ್ನು ಪಡೆದುಕೊಂಡು ಬರುತ್ತೇನೆ.
ಹಾ ಆಗ್ಲಿ, ನಿನಗೆ ಬೇಕಾಗಿ ನಾನು ಏನು ಬೇಕಾದ್ರೂ ಮಾಡ್ತೇನೆ.
ಸರಿ ಅಮ್ಮ, ಹೋಗಿ. ಅಮ್ಮ ನನ್ನ ಕಳುಹಿಕೊಟ್ಟ ಹಾಗಾಯಿತು. ಹಾಗಿದ್ದು ಇವರ ಪ್ರಯತ್ನ ಒಬ್ಬಳದ್ದೇ ಸಾಕಾಗುವುದಿಲ್ಲ, ನನ್ನ ಪ್ರಯತ್ನವೂ ಬೇಕಾಗುತ್ತದೆ. ನಾನು ಕಾರ್ಯಪ್ರವರ್ತನ.
ಕಡಿ ಬೆಳ್ಳೆ ಕಡಿ ಬೇಳೆ ಕಣಿಯ ಬೇಳೆ ನಮ್ಮ ಗುಣವ ನೋಡಿ ಮನವ ತಿಳಿದು ಕಣಿಯ ಬೇಳೆ ನಮ್ಮ. ಹಿಂದಿನ ಕಥೆಯ ಬೇಳೆ ಮುಂದಿನ ಧವ ಬೇಳೆ, ಹಿಂದಿನ ಕಥೆಯ ಬೇಳೆ ಮುಂದಿನ ಧವ ಬೇಳೆ. ಕುಂದು ಬರದ ತೆರ ಒಂದೇ ತೆರದಿ ಬೇಳೆ ಕಣಿಯ ಬೇಳೆ ಕಣಿಯ ಬೇಳೆ ಕಣಿಯ ಬೇಳೆ ನಮ್ಮ.
ಕಣಿ ಹೇಳ್ತೇನೆ, ಕಣಿ ಹೇಳ್ತೇನೆ, ಮುಖ ನೋಡಿ ಲಕ್ಷಣ ಹೇಳ್ತೇನೆ, ಕೈ ನೋಡಿ ಲಕ್ಷಣ ಹೇಳ್ತೇನೆ, ಎಲ್ಲಾ ವಿಧದಲ್ಲಿ ಲಕ್ಷಣ ಹೇಳ್ತೇನೆ. ನಮಸ್ಕಾರ ಸ್ವಾಮಿ, ನನ್ನ ಪರಿಚಯ ಆಯ್ತಾ?
ನಮಸ್ಕಾರ. ಹಾ
ನಾನು ಕೊರವಂಜಿ ಸ್ವಾಮಿ.
ಓಹೋ ಹಾ ಹಾ ಹಾ
ಲಕ್ಷಣಗಳು ಮುಖ ನೋಡಿ ಲಕ್ಷಣ ಹೇಳ್ತೇನೆ, ಕೈ ನೋಡಿ ಲಕ್ಷಣ ಹೇಳ್ತೇನೆ, ಎಲ್ಲಾ ವಿಧದಲ್ಲಿ ಲಕ್ಷಣ ಹೇಳ್ತೇನೆ ಸ್ವಾಮಿ.
ಹಾ ಹೌದಾ?
ನನಗೆ ಮದುವೆ ಆಗ್ತದೆ ಸ್ವಾಮಿ. ನಾಲ್ಕು ಜನ ಹೆಣ್ಮಕ್ಕಳು ನೋಡಿ, ಗಂಡ ಘಟ್ಟಕ್ಕೆ ಹೋಗಿದ್ದಾರೆ.
ಓಹೋ
ಯಾಕೆ ಹೆಣ್ಮಕ್ಕಳ ಮದುವೆ ಮಾಡಬೇಕು ನೋಡಿ?
ಹಾ
ನಿಮ್ಮಂತ ಪುಣ್ಯಾತ್ಮ ಏನಾದ್ರೂ ಕೊಟ್ರೆ ಅದನ್ನು ನನ್ನ ಜೀವನ ಸಾಗಿಸ್ತಾ ಇದ್ದೇನೆ.
ಹಾ
ಸ್ವಲ್ಪ ಊರ್ ಮೇಲೆ ಸುತ್ತಾಡಿಕೊಂಡು ಬರ್ತೇನೆ.
ಹಾ
ಅಮ್ಮ, ಅಕ್ಕ, ದಾದೆಲ್ಲ ಕೊರ್ಲಮ್ಮ, ಹರಿ ಕೊರ್ಪಾಲ ಹತ್ತು ಮರಿ ಬಿಡೋಣ.
ಮಂತ್ರಿ ಭೂಕಾಂತನು ಮನದೊಳು ಚಿಂತಿಸುತ್ತ ಕಾಂತೆಯ ಕರಕೊಳುತನು ತಾನೈದಿದ ಸಂತ ವಿಧುವೆ ಸುತೆಯ
ಅಮ್ಮ,
ಸುಗುಡವಿದೇನು ಬೇಳೆ ಕಡು ಮುತ್ತು ಮಗಳೇ ದುಗುಡವಿದೇನು ಬೇಳೆ
ಬೇಡಮ್ಮ. ಓ ಮಗಳೇ, ಓ ದೇವರೇ,
ಯುಗು ಯುಗದಿ ಜಲಸುತ್ತಿಸಿ ಮೊಗವನು ನೆಗ ಹಣಗಳಿದ ಬಗೆಯೊಟ್ಟಿಸೆ ಸೊಗಲ ಹುದೆ ಹುದಿರುಗದೆಯ ಬೀರುದ ಸುಗುಣದ ಗಂಡ ವಿಗಡ ತಿಳುಹಿರು ದುಗುಡವಿದೇನು ಬೇಳೆ.
ಮಗಳೇ, ಪದ್ಮಾವತಿ, ಏನಮ್ಮ ಏನಾಯ್ತು ತಾಯಿ ನಿನಗೆ? ಹಾಯಾಗಿ ಮಲಗಿದ್ದೆವ. ಇದೋ ನನ್ನ ತಂದೆ ಅಂತ ಆಕಾಶದ ನಾನು ಬಂದಿದ್ದೇನೆ. ಆ, ಮಗಳೇ, ಇದೋ ನನ್ನ ತಂದೆಯಲ್ಲಿ ಒಂದೆರಡು ಮಾತುಗಳನ್ನು ಆಡಬಾರದು ತಾಯಿ. ಅಮ್ಮ, ಮಗಳೇ, ಹಾಲು ಕುಡಿಯುವುದಿಲ್ಲಂತೆ, ಊಟ ಮಾಡುವುದಿಲ್ಲಂತೆ, ಮಲಗಿನಿಂದ ಏಳುವುದಿಲ್ಲಂತೆ. ನಾನು ಬರುವಾಗ ಮಗು ನೆಗೆದ ಎದುರುಕೊಳ್ತಾ ಇದ್ದಂತ ನೀನು ಇನ್ನು ಮೌನವಾಗಿದ್ದೆಲ್ಲ. ಹೇಳಮ್ಮ, ಏನು ಯಾಕೆ ಮಲಗಿದ್ದೆ? ಏಳು ತಾಯಿ, ನನ್ನಲ್ಲಿ ಮಾತಾಡು. ಅಯ್ಯೋ ದೇವರೇ, ನನ್ನಲ್ಲಿ ಮಾತಾಡುವುದೇ ಇಲ್ಲ, ಹೇಳುವುದಿಲ್ಲ. ಎಷ್ಟು ಹೇಳಿದ್ರು ಕೂಡ ಕೇಳುವುದಿಲ್ಲ. ಏನು ಮಾಡು? ಓ ಮಂತ್ರಿಗಳೇ, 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 ನಿಮ್ಮನ್ನು ಬೇಗನೆ ಕರೆದದ್ದು ಕರೆದಕ್ಕೆ ಕಾರಣ ಉಂಟು.
ಮಹಾರಾಜರೇ, ಮಹಾರಾಜರೇ, ಎಂತ ಏನು ಏನಾಯ್ತು? ಏನು ಕಾರಣ?
ನೋಡಿ, ನನ್ನ ಮಗಳ ಸ್ಥಿತಿ ನೋಡಿ, ಮಲಗಿದ್ದಾರೆ, ಮಾತಾಡುದಿಲ್ಲ, ಹಾಲು ಕುಡಿಯುವುದಿಲ್ಲ, ಊಟ ಮಾಡುದಿಲ್ಲ.
ಅಯ್ಯೋ ದೇವರೇ, ಏನಾಯ್ತು ಮಗಳಿಗೆ? ಹೌದಾ? ಹಾ
ಏನಾಯ್ತು ಅಂತ ನನಗೆ ಅರ್ಥವೇ ಆಗ್ತಾ ಇಲ್ಲ.
ಮಹಾರಾಜರೇ, ಸ್ವಲ್ಪ ಇಲ್ಲಿ ಬನ್ನಿ.
ಏನು ಎಂತದ್ದು?
ಇದು ಬಹುಶಃ ಇಲ್ಲಿ ಬನ್ನಿ ಮಹಾರಾಜರೇ, ಬಹುಶಃ ಹೀಗಿರ್ಬೋದು.
ಬಹುಶಃ ಎಂತದ್ದು? ಎಂತದ್ದು?
ನಿಮ್ಮ ಮಗಳು ಹುಷಾರಿಲ್ಲದ ಕಾರಣ ಏನು ಗೊತ್ತುಂಟಾ?
ಎಂತದ್ದು?
ಈ ಹಿಂದೆ ನೀವು ಮಗಳಿಗೋಸ್ಕರ ಹರಕೆ ಏನಾದ್ರೂ ಕೊಡುವುದಕ್ಕಿದೆಯಾ?
ಹ ಯಾರು?
ಈ ಹಿಂದೆ ಸಣ್ಣದಿರುವಾಗ
ನಾನು ಹರಕೆ ಹೇಳಲೇ ಇಲ್ಲವ ನಾನು.
ಹೇಳಿಲ್ವಾ?
ಹೌದಪ್ಪ, ನೆನಪು ಮಾಡಿದ್ರು ಹರಕೆ ಹೇಳಲೇ ಇಲ್ಲ ನಾನು.
ನೆನಪು ಮಾಡಿ ಮಹಾರಾಜರೇ. ಹಾಗಾದ್ರೆ ಹೀಗೆ ಮಾಡುವ, ಒಂದು ಮಹಾಗಣಪತಿ ಹೇಳುವ, ಒಂದು ಹರಕೆ ಹೇಳುವ, ಪಂಚಕಜ್ಜಾಯ ಹೇಳುವ ಒಂದು.
ಹೇಗೆ? ಹೌದಾ?
ಹೌದು,
ಹೇಳಬೇಕಾ?
ನಿಮ್ಮ ಮಗಳು ಸರಿಯಾಗ್ಬೋದು.
ನನ್ನ ಮಗಳಿಗೆ ಬೇಕಾಗಿ ಹೇಳ್ತೇನೆ.
ಹಾ,
ಓ ಮಹಾಗಣಪತಿ ದೇವರೇ, ನನ್ನ ಮಗಳು ಎದ್ದು ಬಂದು ನನ್ನಲ್ಲಿ ಮಾತಾಡಿದ್ರೆ, ಸರಿಯಾಗಿ ಹಾಲು ಕುಡಿದು ಊಟ ಮಾಡಿದ್ರೆ, ಇದೋ ನಿನಗೆ ನಾನು ಪಂಚಕಜ್ಜಾಯವನ್ನು ಮಾಡ್ತೇನೆ. ಒಮ್ಮೆ ಎಂದು ಬರಲಿ, ಒಂದು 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 ಸಾಕು, ಒಂದು ಸಾಕು.
ಒಂದು ಪಂಚಕಜ್ಜಾಯ ಒಂದು ಸಾಕಲ್ವಾ? ಬನ್ನಿ.
ಅಯ್ಯೋ,
ಮಹಾರಾಜರೇ, ಇದು ನೀವು ಒಂದು ಹೇಳಿದಲ್ವಾ?
ಹೌದು, ಸರಿಯಾಗ್ಲಿಲ್ಲ.
ಅದು ಸರಿಯಾಗುದಿಲ್ಲ. ಹ್ಮ್ ಈಗ ಈಶ್ವರ ದೇವರಿಗೊಂದು ರುದ್ರಾಭಿಷೇಕ ಮಾಡಿಸುವ.
ಮತ್ತೆ ಇನ್ನೆಂತ ಮಾಡುದು? ಒಂದ ಬೇಡ, ಒಂದು ಹೇಳಿದ್ರೆ ಕಡಿಮೆ ಆಗ್ತದೆ.
ಒಂದು ಸಾಕು. ಮತ್ತೆ
ಅದಕ್ಕೆ ನೂರು ನೂರು ಸಿಂಹಾರ.
ನೂರು.
ಹೌದು.
ಹೌದಾ?
ಓ ಪರಮೇ ಪರಮೇಶ್ವರ, ಇದು ನನ್ನ ಮಗಳು ಎದ್ದು ಬಂದ್ರೆ ನಿನಗೆ ಶತ ರುದ್ರಾಭಿಷೇಕವನ್ನು ಮಾಡ್ತೇನೆ.
ಆ ಆ ಆ
ನನ್ನ ಮಗಳು ಎದ್ದು ಬರ್ಲಿಪ್ಪ, ಎದ್ದು ಬರ್ಲಿ ಸ್ವಾಮಿ.
ಈಗ ಬರ್ತಾಳೆ ನೋಡುವ.
ಎಂತದು ಇದು ಪ್ರಯೋಜನ ಇಲ್ಲದೆ ಹೋಯ್ತಲ್ಲ, ಎಂತದು ಮಾಡುದು?
ಮಹಾರಾಜರೇ, ಒಂದು ದೇವಿಗೊಂದು ಹೇಳುವ ಕುಂಕುಮಾರ್ಚನೆ.
ಎಂತದು ಹೇಳಿ ಸಾಕಾಯ್ತು, ಎರಡು ದೇವರಿಗೆ ಹೇಳಿ ಆಯ್ತು.
ಆ ಹೇಳುವ ಹೇಳುವ ದೇವಿ ಅಲ್ವಾ, ಮಗಳು ಮಗಳಲ್ವಾ, ಬದುಕಿ ಬರುವಳು.
ಆದಿತು. ಓ ಮಹಾದೇವಿ, ಇದು ನನ್ನ ಮಗಳು ಎದ್ದು ಬಂದು ನನ್ನಲ್ಲಿ ಮಾತಾಡಿದ್ರೆ ನಿನಗೆ ಹೂವಿನ ಪೂಜೆಯನ್ನು ಸಮರ್ಪಿಸ್ತೇನೆ.
ಆ
ನನ್ನ ಮಗಳು ಬಂದು ಮಾತಾಡಪ್ಪ, ಮಾತಾಡಿ ಸ್ವಾಮಿ ದೇವರೇ.
ಈಗ ಬರ್ತಾಳೆ ನೋಡಿ ಮಹಾರಾಜರೇ. ಇದಾಗ್ಲಿಕ್ಕಿಲ್ಲ ಅಲ್ಲ ಮಗಳಿಗೆ. ದೇವರೇ, ಮಹಾರಾಜರೇ, ಇದು ಬೇಡ.
ಏನಾಯ್ತು? ಎಷ್ಟು ಹೇಳಿದ್ರು ಪ್ರಯೋಜನ ಇಲ್ಲ.
ನಮ್ಮ ಊರಿಗೆ ಒಬ್ಳು ಕೊರವಂಜಿ ಬಂದಿದ್ದಾಳೆ.
ಮತ್ತೆ ಹೌದು, ಕೊರವಂಜಿ ಅವಳು ಬಂದ್ರೆ
ಕೊರವಂಜಿ ಬಂದಿದ್ದಾಳೆ. ಅವಳು ಬಂದ್ರೆ ಕೈ ನೋಡ್ತಾಳೆ, ಮುಖ ನೋಡಿ ಲಕ್ಷಣ ಹೇಳ್ತಾಳೆ.
ಹೌದಾ?
ಹೌದು, ನಿಮ್ಮ ಮಗಳಿಗೆ ಏನಾಗಿದೆ ಅಂತ ಹೇಳಿದ್ರೆ ಅವಳ ಹತ್ರ ಕೇಳುವ.
ನನ್ನ ಮಗಳಿಗೆ ಏನಾಗಿದೆ? ಹೌದಾ?
ಹೌದಲ್ವಾ?
ಹಾಗಾದ್ರೆ ಕರಿ ಕರಿ ಕರಿ.
ಓ ಕೊರವಂಜಿ, ಕೊರವಂಜಿ, ಹೌದಾ? ಮುಖ ನೋಡಿ ಹೇಳ್ತೀಯಾ?
ಈಗ ಅಲ್ಲಿ ಯಾರಂತ ನೀನು ಹೇಳುವುದು? ಹೌದಾ?
ಬರ್ಬೇಕು ಬರ್ಬೇಕು.
ಆ
ಮಂತ್ರಿಗಳೇ ನಮಸ್ಕಾರ.
ನಮಸ್ಕಾರ.
ಮಂತ್ರಿಗಳೇ, ನಿಮ್ಮ ಪರಿಚಯ ಉಂಟು ನೋಡಿ.
ನನ್ನ ಪರಿಚಯ ಉಂಟು ಅವರಿಗೆ.
ಹೌದಪ್ಪ.
ನಾವು ಕಡ್ಡಿ ಹಾಕದೆ
ಎದ್ದದ್ದು ಕಡ್ಡಿ ಹಾಕದೆ ಲಕ್ಷಣ ಹೇಳದ ಹಾಗೆ ಬರ್ಬೇಕು
ಅಲ್ಲ, ಲಕ್ಷಣ ಇಲ್ಲದೆ
ನೋಡಿ ನೋಡಿ
ಬರ್ಬೇಕು
ಸ್ವಾಮಿ, ನಿನ್ನ ನೀವೆಲ್ಲ ಕರೆದದ್ದು ಯಾಕೆ?
ಯಪ್ಪ,
ಬರ್ಬೇಕು.
ಏನಾಯಿತು?
ಎಲ್ಲ ಮೆಲ್ಲ.
ಮೆಲ್ಲ ಮೆಲ್ಲ.
ಹಾ, ಏನಾಯ್ತು ಸ್ವಾಮಿ?
ಅವನಮ್ಮ, ನೀನು ಕೊರವಂಜ, ನಮ್ಮ ಮಂತ್ರಿಗಳ ಬಗ್ಗೆ
ಹಾ, ಹೌದೌದು, ಲಕ್ಷಣ ಹೇಳ್ತೇನೆ. ಸುಬ್ರಹ್ಮಣ್ಯ ದೇವರ ಅನುಗ್ರಹದ ಲಕ್ಷಣ ಹೇಳ್ತೇನೆ. ನಾನು ಸತ್ಯವನ್ನೇ ಹೇಳ್ತೇನೆ ಸ್ವಾಮಿ.
ನಿನ್ನ ಮೇಲೆ ಅವರಿಗೆ ನಂಬಿಕೆ ಇಲ್ಲ
ಅದು ನಂಬಿಕೆ ಬರುವುದಿಲ್ಲಲ್ಲ ನನಗೆ.
ಹೌದು, ಹಾಗಾದ್ರೆ ನನ್ನ ಮೇಲೆ ನಂಬಿಕೆ ಇಲ್ವೇ?
ಅಂತಲ್ವಾ?
ಹಾಗಾದ್ರೆ ಮಂತ್ರಿಗಳೇ ನಿಮ್ಮ ಲಕ್ಷಣವನ್ನು ಹೇಳ್ತೇನೆ.
ನನ್ನ ಲಕ್ಷಣ ಹೇಳ್ತೀರಾ?
ಹೌದು, ನಿಮ್ಮ ತಾಯಿಗೆ ನೀವು ಮೂರು ಜನ ಮಕ್ಕಳು,
ಅದು ಹೇಗೆ? ಹೌದು,
ಅದು ಹೌದು, ಮೂರು ಮಂದಿ ಮೂರು ಮಂದಿ.
ಎರಡು ಗಂಡು ಒಂದು ಹೆಣ್ಣು, ಹೌದಲ್ವೇ?
ಹಾ, ಅದು ಹೌದು ಹೌದು.
ಉದ್ಯೋಗದ ಬೇಡಲ್ಲ.
ಉದ್ಯೋಗ ಬೇಡ, ಉದ್ಯೋಗ ಬೇಡ, ಉದ್ಯೋಗ ಕೈ ಹಾಕಬೇಡ ನೀವು.
ಹಾಗಾದ್ರೆ ಯಾರ ಲಕ್ಷಣ ಹೇಳ್ಬೇಕು ಸ್ವಾಮಿ?
ನೋಡಿ, ನನ್ನ ಮಗಳು ಹೇಳುದಿಲ್ಲ, ಮಾತಾಡುದಿಲ್ಲ, ಊಟ ಮಾಡುವುದಿಲ್ಲ, ಏನು.
ಮಹಾರಾಜರೇ, ನಿಮ್ಮ ಮಗಳು ಎಲ್ಲಿಯಾದ್ರೂ ಮೊನ್ನೆ ಎಲ್ಲಿಯಾದ್ರೂ ಜಲಕೆರೆಗೆ ಹೋಗಿದ್ದುಂಟ ಸ್ವಾಮಿ?
ಹೋಗಿದಲ್ಲ?
ಜೊತೆಯಲ್ಲಿ ಯಾರು ಹೋಗಿದ್ದಾರೆ?
ಹೌದಂತೆ ಹೌದಂತೆ ಹೋಗಿದ್ದಾರೆ.
ಮಹಾರಾಜರೇ, ಜಲಕೆರೆಗೆ ಹೋದದ್ದು ಮಾತ್ರವಲ್ಲ, ಜಲಕೆರೆ ಹಾಡಿ ಸ್ವಲ್ಪ ವಿಶ್ರಾಂತಿ ಪಡೆಯುವ ಸಂದರ್ಭದಲ್ಲಿ ಅಲ್ಲಿಗೆ ನಾಲ್ಕು ಜನ ಗಂಡು ಮಕ್ಕಳು ಬಂದಿದ್ದಾರೆ.
ಮತ್ತೆ
ರಾಮ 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 ರಾಮ, ಎಲ್ಲ
ಸತ್ಯವೇ?
ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಕಥೆಯೇ ಹೀಗೆ.
ಹೋಯ್ತು, ಎಲ್ಲ ಹೋಯ್ತು. ನಾಲ್ಕು ಮಂದಿ
ಹೌದೇ? ನಾಲ್ಕು ಜನ ನಾಲ್ಕು ಜನ ಇದ್ದೀರಾ?
ಬಂದು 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 ಬಂದು
ಹೌದಂತೆ.
ಅದರಲ್ಲಿ ಒಬ್ಬ ಕಪ್ಪಿನ ವೈದ್ಯ ಸ್ವಾಮಿ.
ಹೌದೇ?
ಅವ ಏನು ಮಾಡಿದ?
ತಪ್ಪಿನವಳ
ಅವ ಏನು ಮಾಡಿದ?
ಮೊದಲಾಗಿ ಇವರಿಗೂ ಸರಸವಾಗಿ ಮಾತು ಬೆಳೆಯಿತು ಸ್ವಾಮಿ, ಆಮೇಲೆ ವಿರಾಸವಾಗಿ ಹೋಯಿತು ನೋಡಿ.
ಹೌದೇ? ಹೌದೌದು ಹೌದು, ಸತ್ಯ ಹೇಳಿ.
ಮಾತ್ರವಲ್ಲ ಓ ಸ್ವಾಮಿ, ಅವ ಏರಿ ಬಂದ ಕುದುರೆಯನ್ನು ಇವರು ಕಲ್ಲು ಬಿಸಾಡಿ ಕೊಂದಿದ್ದಾರೆ
ನೀವು ನನ್ನ ಮಗಳಿಗೆ
ಹೌದಾ?
ಸ್ವಾಮಿ.
ಅಯ್ಯೋ ದೇವರೇ,
ನನ್ನ ಮಗಳು ಸ್ವಾಮಿ, ನನ್ನ
ನಿಮ್ಮ ಮಗಳಾದ್ರೆ
ಈಗ ಅವ ಕೋಪಗೊಂಡಿದ್ದಾನೆ ಸ್ವಾಮಿ.
ನನ್ನ ಮಗಳು.
ಹೌದಪ್ಪ.
ಅವ ಯಾರಂತ ಭಾವಿಸಿಕೊಂಡು ನೀವು?
ಯಾರವ?
ಅವ ಮಾಧವ,
ಅವ ಮಾಧವನ? ಅವ ಅವನ ಅಲ್ಲಿ ಇಲ್ಲಿ ಬಾಯಿ ಮಾಧವ
ಅವ ಅವ ಶ್ರೀನಿವಾಸ ಸ್ವಾಮಿ,
ಶ್ರೀನಿವಾಸವ ಅದ್ಯಾರು ಮತ್ತೊಬ್ಬ
ಇದು ಮಾಧವ ಶ್ರೀನಿವಾಸ ಒಂದೇ, ಮತ್ತೊಂದು
ಅವ ವೆಂಕಟರಮಣ ಸ್ವಾಮಿ.
ಮತ್ತೊಬ್ಬ
ವೆಂಕಟರಮಣ.
ಒಬ್ಬನಿದ್ದ ಹೆಸರು ಏನೇ ಆಗ್ಲಿ, ಇದು ಈಗ ನಮಗೆ ಅದಲ್ಲ.
ಇದ್ದಾನೆ. ಮತ್ತೆ
ನಿಮ್ಮ ಮಗಳು ಮೊದಲಿನ ಹಾಗೆ ಗುಣಮುಖವಾಗ್ಬೇಕಲ್ಲ.
ಅದಾಗ್ಬೇಕು.
ಹಾಗಾದ್ರೆ ಒಂದು ಕೆಲಸ ಮಾಡಿ, ಆ ವೆಂಕಟರಮಣಿಗೆ ಕೊಟ್ಟು ಮದುವೆ ಮಾಡ್ತೇನೆ ಅಂತ ದೇವರಲ್ಲಿ ಪ್ರಾರ್ಥಿಸಿಕೊಂಡೆ ಖಂಡಿತವಾಗಿ ಗುಣಮುಖವಾಗಿ ಸಾಧ್ಯ ಉಂಟು ಸ್ವಾಮಿ.
ಏನು ಮಾಡಿ
ಕೊರವಂಜಿ, ಒಂದು ಮಾತು, ನನ್ನ ಮಗಳನ್ನು ನೋಡುತ್ತೆ, ಬೆಳ್ಳಗಿದ್ದಾರೆ, ಇವಳಿಗೆ ಕಪ್ಪಿನವರನ್ನು ಮದುವೆ ಮಾಡುದು.
ಆ, ಏನು? ಹಾ, ಹೌದಲ್ವೇ? ಹೌದು, ಪ್ರಾರ್ಥನೆ ಮಾಡಿ ಗುಣಮುಖವಾಗ್ಬೇಕಲ್ಲ.
ಪ್ರಾರ್ಥನೆ ಮಾಡದಿದ್ರೆ ಹೇಳುದಿಲ್ಲ.
ಮಹಾರಾಜರೇ, ಮಹಾರಾಜರೇ, ಕಪ್ಪಿನವನಿಗೆ ಆಗ್ತದೆ.
ಏನು ಮಾಡುದು? ಕಪ್ಪಿನವನಿಗೆ ಕೊಡ್ಬೇಕು.
ಹೌದಂತೆ.
ಆದಿತು ನೋಡು, ನನ್ನ ಮಗಳು ಎದ್ದು ಬರ್ಬೇಕಲ್ವಾ?
ಹೌದೌದು.
ಓ ವೆಂಕಟರಮಣ, ಇದು ನನ್ನ ಮಗಳ ಅಂತ ಪದ್ಮಾವತಿಯನ್ನು ನಿನಗೆ ಕೊಟ್ಟು ಮದುವೆ ಮಾಡ್ತೇನೆ. ನನ್ನ ಮಗಳು ಗುಣಮುಖವಾಗಿ ನನ್ನಲ್ಲಿ ಒಂದೆರಡು ಮಾತು ಆಡ್ಯಪ್ಪ. ಒಂದು ಮಾತು.
ಮಹಾರಾಜರೇ, ಎತ್ತು.
ಮಗಳೇ, ಮಗಳೇ, ಹಾಲು ಕುಡಿತ್ಯಾ?
ಅಪ್ಪ, ಏನಾಯ್ತು?
ಊಟ ಮಾಡ್ತ್ಯಾ? ಏನ್ ಮಾಡ್ತೀಯಮ್ಮ? ಯಾಕಮ್ಮ? ಅವಳು
ನಾನಮ್ಮ ಕೊರವಂಜಿ.
ಸ್ವಲ್ಪ ದೂರ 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 ಹತ್ತಿರ ಯಾಕೆ?
ಯಾಕೆ, ಏನಾಯ್ತು? ಮತ್ತೆ ನನ್ನ ಪರಿಚಯ ಬೇಡ್ರಿ.